Hi friend, welcome to Rashmimahesh YouTube channel. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ಇವತ್ತು ಫ್ಯಾಮಿಲಿ ಊರಿಗೆ ಹೋಗ್ತಿದ್ದೀವಿ, ಫಂಕ್ಷನ್ ಇದೆ, ಹಸ್ಬೆಂಡ್ಗೂ ಕೆಲಸ ಇದೆ. ಎರಡು ಕೆಲಸ ಮುಗಿಸ್ಕೊಬರೋಣ ಅಂತ ಹೊರಟಿದ್ದೀವಿ. ಹಸ್ಬೆಂಡ್ ಲಾಕ್ ಮಾಡ್ತಿದ್ದಾರೆ. ಲಾಕ್ ಆಯಿತು. ಮೆಟ್ಲು ಇಳ್ದು ಕೆಳಗಡೆ ಹೋಗ್ತಿದ್ದೀವಿ. ಬೈಕ್ ಹತ್ರ ಬಂದ ಫ್ರೆಂಡ್. ಬೈಕ್ ಸ್ಟಾರ್ಟ್ ಹೊರಟು. ನಾವು ಯಾವಾಗಲೂ ಇನ್ಫೋಸಿಸ್ ಕಡೆನೇ ಹೊರಡೋದು. ಇಲ್ವಲ್ಲ ಹತ್ರ ಬಂದ, ಇಲ್ವಲ್ಲ ಬಂತು. ಸಿಗ್ನಲ್ ಬಂತು. ಯಾವಾಗಲೂ ನಾವು ಈ ಕಡೆಯಲ್ಲೇ ಹೋಗೋದು, ಸಾಗರಕಟ್ಟೆ ಮಾರ್ಗ ಹೋಗ್ತೀವಿ. ಆನ್ the way ಚುಂಚನಕಟ್ಟೆಯಲ್ಲಿ ರಾಮ ದೇವಸ್ಥಾನಕ್ಕೆ ಕೈ ಮುಗ್ದು ಹೋಗೋಣ ಅಂದ್ಕೊಂಡಿದ್ದೀವಿ ಫ್ರೆಂಡ್. ಅಲ್ಲೇ ಆದಿಶಕ್ತಿ ಟೆಂಪಲ್ ಇದೆ. ಅಮ್ಮ ಅಲ್ಲಿ ತಡೆ ಹೊಡ್ಸ್ಕೊಂಡು ಬನ್ನಿ ಅಂದಿದ್ದಾರೆ. ಅದಕ್ಕೆ ಹೋದರೆ ಎಲ್ಲ ಕೆಲಸ ಆಗುತ್ತೆ ಅಂತ ಹೊರಟಿದ್ದೀವಿ ಫ್ರೆಂಡ್. ಹೆಬ್ಬಾಳ್ ಬಂತು, ಕಪ್ಟಿಗೆ ಹೋಗೋದು. ಶ್ರೀರಾಮ್ಪುರ ಬಂತು. ಶ್ರೀರಾಮ್ಪುರ ನೆಕ್ಸ್ಟು ಚುಂಚನಕಟ್ಟೆ. ಎಲ್ಲ ಹಸ್ರಾಗಿದೆ ಫ್ರೆಂಡ್.
ರಾಮ ದೇವಸ್ಥಾನಕ್ಕೆ ಎಂಟ್ರಿ ಕೊಡ್ತಾಯಿದ್ದೀವಿ. ಒಳಗಡೆ ಬಂದ ಇಲ್ಲಿ ಸ್ಟೇಜ್ ಎಲ್ಲ ಮಾಡಿಬಿಟ್ಟಿದ್ದಾರೆ. ಚುಂಚನಕಟ್ಟೆ ಟೆಂಪಲ್ಲು, ರಾಮ್ ಟೆಂಪಲ್. ನಾವು ಬಂದು ತುಂಬ ದಿನ ಆಗಿತ್ತು. ಆಂದೇವೆ ಊರಿಗೆ ಹೋಗ್ತಿದ್ದೀವಲ್ಲ, ಬೆಳಿಗ್ಗೆಲ್ಲ ಸ್ನಾನ ಆಗಿತ್ತು. ಅದಕ್ಕೋಸ್ಕರ ರಾಮ ದೇವ್ರಿಗೆ ಕೈ ಮುಗ್ದು ಹೋಗೋಣ ಅಂತ ಬಂದು. ಆಂಜನೇಯ ಸ್ವಾಮಿ ಗೋಪುರ ಒಳಗಡೆ ನಾನು ನನ್ನ ಮಗ ಹೋಗ್ತಿದ್ದೀವಿ, ರಾಮ ದೇವ್ರ ಕೈ ಮುಗ್ದು ಬರೋಣ ಅಂತ. ಏನು ರಶ್ ಇರಲಿಲ್ಲ, ತುಂಬ ಚೆನ್ನಾಗಿ ನೋಡ್ದು ರಾಮ ಮತ್ತು ಸೀತೆ ಲಕ್ಷ್ಮಣನ. ನಾನು, ನನ್ನ ಮಗ, ನಮ್ಮ ಹಸ್ಬೆಂಡು. ಪ್ರಶಾಂತವಾಗಿತ್ತು. ಹಸ್ಬೆಂಡ್ನ ಕರೀತಿದ್ದೀನಿ ಒಳಗಡೆ ಬನ್ನಿ ಅಂತ. ಅವರು ವೀಡಿಯೋ ಹಿಡಿಯಂಗಿಲ್ಲ ಅಂತ ಹೇಳ್ತಿದ್ರು ಟೆಂಪಲಲ್ಲಿ ಹೊರಗಡೆ ಇರೋರು. ಅಲ್ಲಿ ಆದಿಶಕ್ತಿ ಟೆಂಪಲ್ ಬಂದು ಪಕ್ಕದಲ್ಲೇ ಇದೆ. ನಮಗೂ ಗೊತ್ತಿಲ್ಲದೆ ಅಲ್ಲಿ ಪಕ್ಕದಲ್ಲೆಲ್ಲ ಹೋಗಿ ಅವ್ರನ್ನ ಕೇಳ್ಕೊಂಡು ಬಂದು ಇಲ್ಗೂ ಕೈ ಮುಗ್ದು, ಇಲ್ಲಿ ತಡೆ ಹೊಡಿತಾ ಇಲ್ಲ ಅಂದರು. ಕೈ ಮುಗ್ದು ಹೋಗೋಣ ಅಂದ್ಬಿಟ್ಟು ಕೈ ಮುಗ್ದು ಹೋಗ್ತಿದ್ದೀವಿ. ತುಂಬ ಜನ ಬಂದಿದ್ದರು, ಅವರೆಲ್ಲ ತಡೆ ಹೊಡೆಯಲ್ಲ ಅಂತ ಬೇಜಾರು ಮಾಡ್ಕೊಂಡು ಹೋದರು. ನಾವು ಹಾಗೇ ಬೇಜಾರು ಮಾಡ್ಕೊಂಡು ಬಂದು ಊರಿಗೆ ಹೊರಟು ಲಕ್ಷ್ಮೀಪುರ ಗ್ರಾಮಕ್ಕೆ. ಬಂದು ಇದು ನಮ್ಮ ಮನೆದೇವರು. ಹೋಗ್ತಾ ಇದ್ದೀವಿ ಫ್ರೆಂಡ್ ಮನೆ ಹತ್ರ.
ನನ್ನ ಮನೇಲಿ ಬಿಟ್ಟು ನಮ್ಮ ಮನೆಯವರು ಹೆಬ್ರಿಟ್ ಕೊಟ್ಟು ಬರ್ತಾರೆ 5 ನಿಮಿಷಕ್ಕೆ. ಮನೆಗೆ ಬಂದೆ ಫ್ರೆಂಡ್, ಹೆಬ್ಬೆಟ್ಟು ಕೊಟ್ಟು ಬಂದರು. ಹೊರಟು ಮತ್ತೆ ನಮ್ಮೂರಿಗೆ ಕೊಟ್ಟು ಅಮ್ಮನ ಮನೆಗೆ, ಬಿಚ್ನಳ್ಳಿ ಕೊಪ್ಪಲು ಗ್ರಾಮ. ಇಲ್ಲಿಂದ ಮತ್ತೆ ಬಾಚಳಿಗೆ ಹೊರಡಬೇಕು. ನನ್ನ ತಂಗಿದ್ದು ಹುಡುಗನ ಮನೆ ನೋಡೋ ಶಾಸ್ತ್ರ ಇಟ್ಕೊಂಡಿದ್ದಾರೆ ಇವತ್ತು. ಓ, ಆಟೋ ಬಂದು ನಿಂತಿದೆ ಹಳ್ಳಿಗೆ ಹತ್ರ.